ನಮಸ್ತೆ ಗೆಳೆಯರೇ, welcome back to our YouTube channel. Anushka Sharma Anushka Sharma ಹೆಸರು ಕೇಳುತ್ತಿ ಬರುತ್ತಿದ್ದಂತೆ ನಮ್ಮೆಲ್ಲರಿಗೂ ನೆನಪಾಗುವುದು bollywood. ಹೌದು, ಅನುಷ್ಕಾ ಶರ್ಮಾ bollywood ನ ಹೆಸರಾಂತ ನಟಿ. ಅವರು ಮೂರು ಖಾನ್ಗಳ ಜೊತೆಗೆ ಕೆಲಸ ಮಾಡಿ ಅವರ ಹೆಸರನ್ನು ಹೆಚ್ಚಿಸಿಕೊಂಡವರು. ಅನುಷ್ಕಾ ಶರ್ಮಾ ಕಳೆದ ಆರು ವರ್ಷಗಳಿಂದ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಆದರೆ bollywood ನಲ್ಲಿ ಎಲ್ಲ ಮೂರು ಖಾನ್ಗಳ ಜೊತೆಗೆ ಕೆಲಸ ಮಾಡಿದ ಕೆಲವೇ ಕೆಲವು ನಟಿ ಕೆಲವೇ ಕೆಲವು ನಟಿಯರಲ್ಲಿ ಅನುಷ್ಕಾ ಕೂಡ ಒಬ್ಬರು. ಅನುಷ್ಕಾ ಶರ್ಮಾ ಕಳೆದ ಆರು ಚಿತ್ರರಂಗ ಆರು ವರ್ಷದಿಂದ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಆದರೆ ಶಾರುಖ್ ಖಾನ್ ಜೊತೆ ನಾಯಕಿಯಾಗಿ bollywood ಗೆ ಗ್ರ್ಯಾಂಡ್ ಪಾದಾರ್ಪಣೆ ಮಾಡಿದ ನಟಿ ಹಲವು ಹಿಟ್ ಮತ್ತು ಬ್ಲಾಕ್ ಬಾಸ್ಟರ್ಗಳನ್ನು ನೀಡಿದ್ದಾರೆ bollywood ಗೆ. ಎಲ್ಲ ಮೂವರು ಖಾನ್ಗಳೊಂದಿಗೆ ಕೆಲಸ ಮಾಡಿ ನಟಿಯರಲ್ಲಿ ಒಬ್ಬರು ಅನುಷ್ಕಾ ಶರ್ಮಾ. ಅವರ ದೊಡ್ಡ ಹಿಟ್ ಚಿತ್ರವೊಂದು ಬಿಡುಗಡೆಯ ಮುಂಚೆಯೇ ವಿವಾದವೊಂದನ್ನು ಎದುರಿಸಿತು ಮತ್ತು ಸೃಷ್ಟಿ ಮಾಡಿತ್ತು. ನಾವು ಮಾತನಾಡುತ್ತಿರುವ ಚಿತ್ರದಲ್ಲಿ ಅನುಷ್ಕಾ ಶರ್ಮಾ ಹೊರತುಪಡಿಸಿ ಇಬ್ಬರು ಇನ್ನೂ ತಾರೆಯರಿದ್ದರು ಮತ್ತು ಶಾರುಖ್ ಖಾನ್ ಈ ಚಿತ್ರವನ್ನು ಮೊದಲೇ ತಿರಸ್ಕರಿಸಿದ್ದರು. ಚಿತ್ರವು ನಂತರ ಬ್ಲಾಕ್ ಬಸ್ಟರ್ ಆಗಿ ಹೊರಹೊಮ್ಮಿತು. ಬ್ಲಾಕ್ ಆಫೀಸ್ನಲ್ಲಿ ಏಳ್ನೂರು ಕೋಟಿ ರೂಪಾಯಿ ಗಳಿಸಿತು. ಈ ಚಿತ್ರವೇ pk. pk ಒಂದು ವೈಜ್ಞಾನಿಕ ಕಾಲ್ಪನಿಕ ಹಾಸ್ಯ ನಾಟಕ ಚಲನಚಿತ್ರವಾಗಿದ್ದು rajkumar hirani ಸಂಕಲನ ಮತ್ತು ನಿರ್ದೇಶನ ಮಾಡಿದ್ದಾರೆ. ಚಿತ್ರದಲ್ಲಿ ಅನುಷ್ಕಾ ಶರ್ಮಾ, ಸುಶಾಂತ್ ಸಿಂಗ್ ರಾಜ್ಪೂತ್ ಮತ್ತು aamir khan, ಬೊಮನ್ ಇರಾನಿ, ಸೌರಭ್ ಶುಕ್ಲಾ ಮತ್ತು ಸಂಜಯ್ ದತ್ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಭಾರತದ ರಾಜಸ್ಥಾನವೊಂದರಲ್ಲಿ ಸಂಶೋಧನಾ ಕಾರ್ಯಾಚರಣೆಯಲ್ಲಿ ನಗ್ನ ಮಾನವ ರೂಪದ ಅನ್ಯಗ್ರಹ ಜೀವಿ ಭೂಮಿಯ ಮೇಲೆ ಇಳಿಯುತ್ತೆ ಮತ್ತು ಅವನ ಅಂತರಿಕ್ಷ ನೌಕೆಯನ್ನು ವಾಪಸ್ ಕರೆಯಲು ರಿಮೋಟ್ ಕಂಟ್ರೋಲ್ ಬೇಕಿರುತ್ತೆ. ಅದು ಕಳೆದು ಹೋಗಿರುತ್ತದೆ. ರಿಮೋಟ್ ಕಂಟ್ರೋಲ್ ಅನ್ನು ಹಿಂಪಡೆಯುವ ಅನ್ವೇಷಣೆಯಲ್ಲಿ ಅವನು ವಿವಿಧ ಧಾರ್ಮಿಕ ಆಚರಣೆಗಳು ಮತ್ತು ನಂಬಿಕೆಗಳನ್ನು ಎದುರಿಸುತ್ತಾನೆ. ಧರ್ಮಕ್ಕೆ ಸಂಬಂಧಿಸಿದ ಆಚರಣೆಗಳು ಮತ್ತು ಮೂಢನಂಬಿಕೆಗಳನ್ನು ಪ್ರಶ್ನಿಸುತ್ತಾನೆ. ಚಿತ್ರದ ಬಿಡುಗಡೆಯ ಮೊದಲೇ aamir khan ಕೈಯಲ್ಲಿ ರೇಡಿಯೋದೊಂದಿಗೆ ನಗ್ನವಾಗಿ ಕಾಣಿಸಿಕೊಂಡಿರುವ ಕೆಲವು ಪೋಸ್ಟರ್ಗಳು ವಿವಾದ ಮತ್ತು ಪ್ರತಿಭಟನೆಗಳಿಗೆ ಕಾರಣವಾದವು. ಪೋಸ್ಟರ್ ವಿರುದ್ಧ ನಟನ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿತ್ತು. ಎಲ್ಲ ಕಡೆ ಹರಿದಾಡುವ ನಗ್ನ ಪೋಸ್ಟರ್ ಅಸಭ್ಯ ಮತ್ತು ಅಶ್ಲೀಲವಾಗಿದ್ದು ಜನರ ಮನಸ್ಸನ್ನು ಭ್ರಷ್ಟಗೊಳಿಸುವ ವೃತ್ತಿ ಹೊಂದಿದೆ ಎಂದು ಮೊಕದ್ದಮೆಯಲ್ಲಿ ದೂರವಾದರು ಆರೋಪಿಸಿದ್ದರು. ಪ್ರತಿಭಟನಾಕಾರರು ಚಲನಚಿತ್ರವನ್ನು ನಿಷೇಧಿಸುವಂತೆ ಒತ್ತಾಯಿಸಿದರು. ಆದರೆ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ತಿರಸ್ಕರಿಸಿತ್ತು. ಮತ್ತೆ ಚಲನಚಿತ್ರ ಬಿಡುಗಡೆಯಾದ ನಂತರವೂ ಕೆಲವು ಧಾರ್ಮಿಕ ಗುಂಪುಗಳು ಲವ್ ಜಿಹಾದ್ ಅನ್ನು ಉತ್ತೇಜಿಸುವ ಚಲನಚಿತ್ರ ಎಂದು ಪ್ರತಿಭಟನೆಯನ್ನು ನಡೆಸಿದವು. ವಿವಾದಗಳನ್ನು ದಾಟಿ ಮತ್ತು ಪ್ರತಿಭಟನೆಗಳನ್ನು ಎದುರಿಸಿ ಆ ಚಿತ್ರವು ಆ ಸಮಯದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದೆ. ಹೌದು, ಭಿಕ್ಷುಕನ ಜೀವನ ಬದಲಾಯಿಸಿತು ಈ ಚಿತ್ರ. ಈ ಚಿತ್ರದಲ್ಲಿ ಭಿಕ್ಷುಕ ಮನೋಜ್ ರಾಯ್ ನಟಿಸಿದ್ದಾರೆ. ಅವರು ದೆಹಲಿ ಬೀದಿಗಳಲ್ಲಿ ಭಿಕ್ಷೆ ಬೇಡುತ್ತಿದ್ದರು. ಅವರು ಈ ಚಿತ್ರದಲ್ಲಿ ಕೇವಲ ಐದು ಸೆಕೆಂಡ್ ಮಾತ್ರ ಕಾಣಿಸಿಕೊಂಡಿದ್ದರು. ನಂತರ ಅವರ ಜೀವನ ಬದಲಾಯಿತು ಮತ್ತು ಅವರು ತಮ್ಮ ಹಳ್ಳಿಯಲ್ಲಿ ತಮ್ಮದೇ ಆದ ಅಂಗಡಿಯನ್ನು ತೆರೆದರು. ಅನುಷ್ಕಾ ಶರ್ಮಾ ಸುಲ್ತಾನ್, ರಬ್ನೆ ಬನಾದಿ ಜೋಡಿ ಮತ್ತು ಜಬ್ ತಕ್ ಹೈ ಜಾನ್ ಮುಂತಾದ ಹಲವಾರು ಹಿಟ್ ಮತ್ತು ಬ್ಲಾಕ್ ಬಸ್ಟರ್ಗಳನ್ನು ನಟಿಸಿದ್ದಾರೆ. ಭಾರತೀಯ ಮಹಿಳಾ ಕ್ರಿಕೆಟರ್ ಗೋಸ್ವಾಮಿ ಅವರ ಜೀವನ ಮತ್ತು ಅವರ ಹೋರಾಟವನ್ನು ಆಧರಿಸಿ ಎಲ್ಲ ಎಕ್ಸ್ಪ್ರೆಸ್ನಲ್ಲಿ ನಟಿ ಮುಂದಿನ ಬಾರಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಊಹೆಗಳು ಇದೆ.